yuvanidi ಯೋಜನೆಯ ಮೇ ತಿಂಗಳಿನ ಹಣ ಈಗಾಗಲೇ ನಿನ್ನೆಯಿಂದನೇ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಹಾಗಾದರೆ ಬೇರೆಯವ್ರಿಗೆಲ್ಲರಿಗೂ ಸಹ ಯಾವಾಗ ಈ ಒಂದು ಮೇ ತಿಂಗಳ ಹಣ ಬರುತ್ತೆ? ಈಗಾಗಲೇ ಹಣ ಬಂದಿದ್ರೂ ಸಹ ಇದು ಯಾವ ತಿಂಗಳ ಹಣ ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ನಮಗೆ ಯಾವ ತಿಂಗಳಿನ ಹಣ ಬಂದಿದೆ, ಯಾವ ತಿಂಗಳಿನ ಹಣ ಬಂದಿಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು? ಹಾಗೆ ಈಗ ನಮಗೆ ಒಂದು ತಿಂಗಳ ಹಣ ಮಾತ್ರ ಬಂದಿದೆ, ಇನ್ನು ಬೇರೆ ಬಾಕಿ ಕಂತಿನ ಹಣ ಯಾವಾಗ ಬರುತ್ತೆ? ನಿಮ್ಮ ಈ ಎಲ್ಲ ಡೌಟ್ಸ್ಗಳಿಗೂ ಸಹ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ತುಂಬ ಜನ ಈಗಾಗಲೇ ನಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಸಹ ಏಪ್ರಿಲ್ ಹಣ ಬಂದಿದೆ, ಮಾರ್ಚ್ ಹಣ ಬಂದಿದೆ, ಹಾಗೆ ಈಗ ಮೇ ತಿಂಗಳಿನ ಹಣನೂ ಬರ್ತಾ ಇದೆ, ಆದರೆ ನಮ್ಗೆ ಯಾಕೆ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಾನು ಈಗಾಗಲೇ ತುಂಬ ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ನೀವು ಅಪ್ಲೈ ಮಾಡಿದ್ರಿ ನೋಡಿ, ಈಗ ಜನವರಿನಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ನೀವು ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೇ, ಅಂದರೆ DDPI pending ಆಗಿರ್ಬೋದು ಅಥವಾ 180 ಡೇಸ್ ಆಗಿರ್ಬೋದು ಅಥವಾ ನಿಮಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗದೇ ಇರ್ಬೋದು, ಆಧಾರ್ ಸೀಡಿಂಗ್ ಆಗದಲ್ಲೇ ಇರ್ಬೋದು, ಇಂತಹ ಪ್ರಾಬ್ಲಮ್ ಏನೂ ಇಲ್ಲದೇ ನೀವು ಸಕ್ಸಸ್ಫುಲ್ಲಾಗಿ ನಿಮ್ಮ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬಂದಿದೆ ಅಂತ ಅಂದರೆ ಅಂಥವರಿಗೆ ಜನವರಿ ಮತ್ತು ಫೆಬ್ರವರಿ ಅಮೌಂಟು ಕಂಟಿನ್ಯೂಸ್ ಆಗಿ ಬಂತು. ಅಲ್ಲಿಂದ ಮತ್ತೆ ಬೇರೆ ಯಾವುದೇ ಒಂದು ಕಂತಿನ ಹಣನೂ ಸಹ ಬರಲಿಲ್ಲ. ಈಗ ಏಪ್ರಿಲ್ ಆಗಿರ್ಬೋದು, ಮಾರ್ಚ್ ಆಗಿರ್ಬೋದು ಅಥವಾ ಮೇ ತಿಂಗಳಿನ ಹಣನೂ ಸಹ ಬಂದಿಲ್ಲ. ಹಾಗಾದರೆ ಈಗ ಯಾರಿಗೆ ಹಣ ಬರ್ತಾ ಇದೆ, ಇವರಿಗೆ ಮಾತ್ರ ಯಾಕೆ ಹಣ ಬರ್ತಾ ಇದೆ, ಬೇರೆಯವ್ರಿಗೆಲ್ಲರಿಗೂ ಸಹ ಯಾವಾಗ ಬರುತ್ತೆ ಅನ್ನೋ ಡೌಟು ಎಲ್ರಿಗೂ ಸಹ ಇರುತ್ತೆ. ಈಗ ಯಾಕೆ ಇವ್ರಿಗೆ ಮಾತ್ರ ಹಣ ಬರ್ತಾ ಇದೆ ಅಂತ ಅಂದರೆ, ಈಗ ಯಾರಿಗೆ ಮಾರ್ಚಲ್ಲಾಗಿರ್ಬೋದು ಅಥವಾ ಅಪ್ಲಿಕೇಶನ್ ಹಾಕಿದಾಗ ಜನವರಿಲಾಗಿರ್ಬೋದು, ಫೆಬ್ರವರಿಲಾಗಿರ್ಬೋದು 180 ಡೇಸ್ ಪೆಂಡಿಂಗ್ ಅಂತ ಇತ್ತು ನೋಡಿ, ಅವ್ರದ್ದೆಲ್ಲರದ್ದು ಸಹ ಯಾರಿಗೆಲ್ಲ ಕ್ಲಿಯರ್ ಆಗಿದೆ, ಮಾರ್ಚಲ್ಲಾಗಿರ್ಬೋದು, ಏಪ್ರಿಲ್ ಮಂತಲ್ಲಾಗಿರ್ಬೋದು ಅಥವಾ ಮೇ ಮಂತಲ್ಲಾಗಿರ್ಬೋದು, ಯಾರಿಗೆ DDPI approve ಆಗಿದೆ, ಯಾರಿಗೆ 180 ಡೇಸ್ ಕಂಪ್ಲೀಟ್ ಆಗಿದೆ ಅಂಥವರಿಗೆ ಮಾತ್ರ ಇಲ್ಲಿ ಪೆಂಡಿಂಗ್ ಅಮೌಂಟು ಬರ್ತಾ ಇದೆ. ಈ ಪೆಂಡಿಂಗ್ ಅಮೌಂಟ್ ಎಲ್ಲನೂ ಸಹ ಕ್ಲಿಯರ್ ಮಾಡಿದ್ಮೇಲೆ ಒಟ್ಟಿಗೆ ಎಲ್ಲರಿಗೂ ಸಹ ಹಣ ಹಾಕ್ತಾರೆ. ಯಾರಿಗೆ ಜನವರಿ ಮತ್ತು ಫೆಬ್ರವರಿ ಹಣ ಬಂದು ಸ್ಟಾಪ್ ಆಗಿದೆ ನೋಡಿ, ಅಂಥವರಿಗೆ ನಿಮಗೆ ಈ ಒಂದು ಪೆಂಡಿಂಗ್ ಹಣ ಎಲ್ಲ ಕ್ಲಿಯರ್ ಮಾಡಿದ್ಮೇಲೆ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ಯಾವ ದಿನಾಂಕದಂದು ಈ ಎಲ್ಲ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದರೆ, ಇಲ್ಲಿ ಯಾವುದೇ ಒಂದು ಅಫಿಷಿಯಲ್ ಆಗಿ ಡೇಟನ್ನು ಸಹ ಕೊಟ್ಟಿಲ್ಲ. ಇಲ್ಲಿ yuvanidi ಒಂದು ಯೋಜನೆ ಕಡೆಯಿಂದ ಆಗಿರ್ಬೋದು ಅಥವಾ ಆಫೀಸರ್ ಕಡೆಯಿಂದ ಆಗಿರ್ಬೋದು, ಯಾವುದೇ ಒಂದು ಅಫಿಷಿಯಲ್ ಆಗಿ ಇವರು ನೋಟಿಫಿಕೇಷನನ್ನು ಸಹ ಬಿಟ್ಟಿಲ್ಲ. ಆದರೆ ನಾವು ಪ್ರೀವಿಯಸ್ ಮಂತನ್ನು ನೋಡಿದಾಗ ಅಲ್ಲಿ ಎಲ್ಲ ಮಂತಲ್ಲೂ ಸಹ 15th ಒಳಗಡೆನೆ ಅಮೌಂಟ್ ಬರ್ತಾಯಿತ್ತು. ಅದೇ ರೀತಿ ಸಹ ಈ ಒಂದು ಮಂತಲ್ಲೂ ಸಹ 15th ಒಳಗಡೆನೆ ಹಾಕ್ಬೋದು. ಅಥವಾ ನಿಮಗೆ 15th ಒಳಗಡೆ ಬಂದಿಲ್ಲ ಅಂತ ಅಂದರೆ ಈ ಮಂತ್ ಎಂಡಿಂಗ್ ಅಥವಾ ನೆಕ್ಸ್ಟ್ ಮಂತಲ್ಲಿ ಸಹ ಹಾಕ್ಬೋದು. ಇಲ್ಲಿ ತಡವಾಗಿ ಹಣ ಬಿಡುಗಡೆ ಮಾಡೋದಕ್ಕೆ ಮೇನ್ ರೀಸನ್ ಏನು ಅಂತ ಅಂದರೆ, ಈಗ ಪೆಂಡಿಂಗ್ ಹಣ ಎಲ್ಲದನ್ನು ಸಹ ಕ್ಲಿಯರ್ ಮಾಡ್ತಾ ಇದ್ದಾರೆ, ಹಾಗಾಗಿ ನಿಮಗೆ ತಡವಾಗಿ ಸಹ ಹಣ ಬರ್ಬೋದು. ಆದರೆ ಹಣ ಮಾತ್ರ ಈಗ ಪೆಂಡಿಂಗ್ ಹಣ ಕ್ಲಿಯರ್ ಆಗಿದ ತಕ್ಷಣವೇ ಯಾರಿಗೆಲ್ಲ ಹಣ ಬಂದಿಲ್ವೋ ಅಂಥವ್ರಿಗೆಲ್ಲರಿಗೂ ಸಹ ಹಣ ಬರುತ್ತೆ. ನೆಕ್ಸ್ಟ್ ಈಗ ಹಣ ಬಂದಿದ್ರೂ ಸಹ ಯಾವ ಮಂತಿನ ಹಣ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದೀರಾ. ಸೊ ಇಲ್ಲಿ ಯಾವ ರೀತಿ ಚೆಕ್ ಮಾಡೋದು ಈಗ ಅಂತ ಅಂದರೆ, ನೀವು ಪೇಮೆಂಟ್ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ DBT pushed ಅಂತ ಇದ್ದರೆ, ಯಾವ ಮಂತಲ್ಲಿ ನಿಮಗೆ DBT pushed ಅಂತ ಇರುತ್ತೋ ಆ ಒಂದು ಮಂತಿನ ಹಣ ನಿಮಗೆ ಬಂದಿರುತ್ತೆ. ಅಥವಾ ಇಲ್ಲಿ ಕೆಲವ್ರಿಗೆ DBT pushed ಅಂತಲೂ ಬರ್ತಾ ಇರೋದಿಲ್ಲ, ಆದರೆ ಪೇಮೆಂಟ್ ಬಂದಿರುತ್ತೆ. ಅಂಥವರು ಯಾವ ರೀತಿ ಚೆಕ್ ಮಾಡಬೇಕು ಅಂತ ಅಂದರೆ, ಮತ್ತು ಇಲ್ಲಿ ಯಾಕೆ ಈ ರೀತಿ ಬರುತ್ತೆ ಅಂದರೆ, ಇಲ್ಲಿ ಇನ್ನೂ ಸಹ ಅಪ್ಡೇಟ್ ಆಗಿರೋದ್ರಿಲ್ಲ. ಇದು ಅಪ್ಡೇಟ್ ಆದಮೇಲೆ ನಿಮಗೆ ಶೋ ಆಗುತ್ತೆ ಕರೆಕ್ಟಾಗಿ. ಮತ್ತು ಇಲ್ಲಿ ನಿಮಗೆ ಈ ರೀತಿ ಅಲ್ಲದೆ ಬೇರೆ ರೀತಿ ಯಾವ ರೀತಿ ಚೆಕ್ ಮಾಡಬೇಕು ಹಣ ಬಂದಿದೆ ಅಂತ ಅಂದರೆ, DBT Karnataka app ಅಂತ ಇದೆ. ಆ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮಗೆ ಎಷ್ಟು ಹಣ ಬಂದಿದೆ ಅಂತ ಚೆಕ್ ಮಾಡ್ಬೋದು. ಆದರೆ ಇಲ್ಲಿ ಯಾವ ಕಂತಿನ ಹಣ ಅಂತ ಗೊತ್ತಾಗೋದಿಲ್ಲ. ಆದರೆ ಈ ಒಂದು ಯುವನಿಧಿ ಸ್ಕೀಮಿಂದ ಎಷ್ಟು ಹಣ ಬಂದಿದೆ, ಯಾವ ದಿನಾಂಕದಂದು ಬಂದಿದೆ ಅನ್ನೋ ಡೀಟೇಲ್ಸು ನಿಮಗೆ ಸಿಗುತ್ತೆ. ನೆಕ್ಸ್ಟು 180 ಡೇಸ್ ಕಂಪ್ಲೀಟ್ ಆಗಿದೆ, ಆದರೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಒಬ್ಬೊಬ್ಬರಿಗೆ ಸಬ್ಮಿಟ್ ಮಾಡೋಕ್ಕಾಗುತ್ತೆ, ಇನ್ನು ಕೆಲವರಿಗೆ ಸಬ್ಮಿಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾರಿಗೆಲ್ಲ ಸಬ್ಮಿಟ್ ಮಾಡೋದಕ್ಕೆ ಆಗುತ್ತೋ ಅಂಥವರೆಲ್ಲರೂ ಸಹ ಸಬ್ಮಿಟ್ ಮಾಡಿ. ಒಂದು ವೇಳೆ ನಿಮ್ಗೆ ಏನಾದರೂ ಸಬ್ಮಿಟ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಡೇಟಾ ಫೆಚ್ ಆಗ್ತಾ ಇಲ್ಲ ಅಂದರೆ ನೀವು ಸ್ವಲ್ಪ ದಿನ ವೇಟ್ ಮಾಡಿ ಸಬ್ಮಿಟ್ ಮಾಡಿ, ಅಥವಾ ನೀವು ಪೇಮೆಂಟ್ ಬಂದ ಮೇಲೆ ಅಥವಾ ನೆಕ್ಸ್ಟ್ ಮಂತಲ್ಲಿ ನೀವು ಸಬ್ಮಿಟ್ ಮಾಡಿ. ಇಲ್ಲಿ ನಾನು ಒಂದು ಪೋಲನ್ನು ಹಾಕಿದ್ದೆ. ಆ ಪೋಲಲ್ಲಿ ನೀವು ನೋಡ್ಬೋದು, ಪೇಮೆಂಟ್ 180 ಡೇಸ್ ಕಂಪ್ಲೀಟ್ ಆದಮೇಲೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡದೇ ಇದ್ದರೂ ಸಹ ಕೆಲವ್ರಿಗೆ ಹಣ ಬಂದಿದೆ. ಹಾಗೆ ಕೆಲವರು ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿದರೂ ಸಹ ಇನ್ನೂ ಹಣ ಬಂದಿಲ್ಲ. ಹಾಗಾಗಿ ನಿಮಗೆ ಡೇಟಾ ಫೆಚ್ ಆದರೆ ಮಾತ್ರ ನೀವು ಸಬ್ಮಿಟ್ ಮಾಡಿ, ಇಲ್ಲ ಅಂದರೆ ನೀವೇನು ವರಿ ಆಗೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಪೇಮೆಂಟ್ ಬಂದಮೇಲೆ ಸಹ ನೀವು ಸಬ್ಮಿಟ್ ಮಾಡ್ಬೋದು. ಇದೇ ರೀತಿಯ ಯುವನಿಧಿ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್ಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ನು ಯಾರೆಲ್ಲ ಜಾಯ್ನ್ ಆಗಿಲ್ವೋ ಅಂಥವರೆಲ್ಲರೂ ಸಹ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ನಾನು ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಜಾಯ್ನ್ ಆಗ್ಬೋದು. ಹಾಗೆ ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೀವು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.